ಇವತ್ತು ಒಂದು ವಿಷಯ ಚರ್ಚೆ ಆಗಬೇಕಾಗೈತಿ. ಅದು ಏನು ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ, ಎಲ್ಲರೂ ತಿಳ್ಕೊಳ್ಬೇಕು, ನಾನು ಹಿಡ್ಕೊಂಡು ಎಲ್ಲರೂ ತಿಳ್ಕೊಬೇಕಾಗೈತೆ. ಏನಪ್ಪ ಅಂತಂದ್ರೆ, ಗೊಬ್ಬರ ಒಂದೊಂದು ಟೈಮ್ದಾಗ ಏನು ಮಳೆ ಆದಾಗ ಹಿಂಗೇನು ನೀವು ಗೊಬ್ಬರ ಹಾಕ್ತಿರ್ತಿರಲ್ಲ, ಅದು ಉಪಯೋಗ ಆಗ್ತೈತೋ ಏನು ಇಲ್ಲೋ ಅನ್ನುವಂಥದ್ದು ಒಂದು ವಿಷಯ ಹೇಳಬೇಕು ನಿಮ್ಗೆ. ಈ ಒಂದು ಪ್ರಯೋಗ ಮುಖಾಂತರ ನಿಮ್ಗೆ ಹೇಳ್ಕೊಡ್ತೀನಿ. ಇದು ನೋಡಿರ, ಇದು ನೀರ ಒಳಗೆ ಕೆಳಗಡೆ ಮಣ್ಣು ಐತೆ ಅದ್ರಾಗ. ಇದು ನೋಡಿರಿ, ಇದು ನಿಮಗೆ ಇದು ಈ ವಿಷಯ ಆಮೇಲೆ ಹೇಳ್ತೀನಿ, ಇದು ಮೊದಲು ತೋರಿಸ್ತೀನಿ ಚೆಕ್ ಮಾಡಿ. ಇದನ್ನು ಮ್ಯಾಲ ಇಟ್ಟ ನಾ ಇದನ್ನ ಮಾಡೀನಿ ರೀ, ಊದಿನಿ ಅದು ಕೆಳಗಡೆ ಹೋಯ್ತು ನೋಡಿ. ಇದು ನೋಡಿ ನೀರು ಎಷ್ಟು ಕಲಕಾಯ್ತಿರೋದು. ಮ್ಯಾಲ ಇಟ್ಟರೆ ಊದಿರ ಆಗಲಿಲ್ಲ, ಕೆಳಗಡೆ ಜಾಸ್ತಿ ತಗೊಂಡು ಹೋದ್ರೆ ಎಲ್ಲ ಕಲಕೆಲ್ಲ ಐತೆ. ಇದನ್ನ ಯಾಕೆ ನಿಮ್ಗೆ ತೋರ್ಸಾಕ್ತೀನಿ ಅಂದ್ರೆ, ಇದೇ ಮೇನ್ ವಿಷಯ. ಬೆಳೆಗೆ ಏನು ತಿನ್ನೋದಿರ್ತೈತಲ್ಲ, ಅದು ಪೋಷಕಾಂಶಗಳು ಏನು ಕಲಕ್ ಇರ್ತೈತಿಲ್ಲ ಇದ್ರ ಒಳಗೆ ಇರ್ತಾವೆ. ಖಾಲಿ ನೀರಿನಾಗ ಏನು ಇರಂಗಿಲ್ಲ, ಇರ್ತೈತಿ ಇಲ್ಲ ಅನ್ನಂಗಿಲ್ಲ, ಜರ ಇರ್ತಾವೆ. ಆಕ್ಸಿಜನ್ ಇರ್ತೈತಿ, ಬೇರೆ ಬೇರೆ ಇರ್ತಾವೆ, ಮಿನ್ರಲ್ ಅದು ಇರ್ತಾವೆ. ಅದು ಜಾಸ್ತಿ ಸಂಪೂರ್ಣ ಈ NPK ಹಿಡ್ಕೊಂಡು ಇಡೀ ಟೋಟಲಿ ಹೇಳೇನ್ರಿ, ಯಾರಿಗೀ ಚೆಕ್ ಇನ್ನೂ ರಿಸರ್ಚ್ ಮಾಡಲ್ಲ ವಿಷಯಗಳು ಆ ಮಣ್ಣಿನೊಳಗೆ ಅಂತೆ ಅಂಥವೆಲ್ಲ ಪೋಷಕಾಂಶ ಇದ್ರಾಗ ಇರ್ತಾವೆ. ಹಿಂಗಾಗಿ ಏನೈತಿಲ್ಲ, ಯಾವಾಗಲೂ ಒಂದು ಇದನ್ನ ನಾವು ವಿಷಯ ತಿಳ್ಕೊಬೇಕಿಲ್ಲ. ಒಂದಂತೂ ತಿಳ್ಕೊರಿ, ಮಳೆ ಹತ್ಕೊಂಡಲ್ಲಿ ಹತ್ತಿರ್ತೈತಿ. ಹತ್ಕೊಂಡಲ್ಲಿ ಹತ್ತಿದಾಗ ಏನಂತಿ ನೀವೇನು ಮಾಡ್ತಿರ್ತೀರಿ, ಏ ಹಸಿ ಐತಿ ಈಗ ಗೊಬ್ಬರ ಹೋಗಿದ್ರೆ ಕರಗ್ತೈತಿ, ಅನುಕೂಲ ಆಗ್ತೈತಿ ನೀವು ಹತ್ತಿರ್ತೀರಿ. ಅದು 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 ಸರಿಯಾದ ವಿಧಾನ ಅಲ್ಲ, ಅದು ವೇಸ್ಟ್. ಭೂಮಿ ಮ್ಯಾಲ ಅದು ಏನಂತಾರಲ್ಲ, ಈ ರಾಸಾಯನಿಕ ಒಂದು ಲೇಯರ್ ಆಗಿ ಕೂತು ಬಿಡ್ತೈತಿ, ಮತ್ತು ಹತ್ಕೊಂಡಲ್ಲಿ ಹತ್ತಿಲ್ಲ ಕೊಚ್ಕೊಂಡು ಹೋಗ್ತಿರ್ತೈತಿ. ಅದು ನಿಮಗೂ ಏನೂ ಉಪಯೋಗ ಬರಂಗಿಲ್ಲ, ನೀವು ಲುಕ್ಸಾನ್ ಆಗೋದು ಅಲ್ಲೇ. ಮುಂದೈತಿ ಭೂಮಿ ಒಳಗೆ ಏನೇನು ಐತಿರಲ್ಲ, ಭೂಮಿ ಮ್ಯಾಲೆ ಲೇಯರ್ ಮೇಲೆ ಏನು ಆಗಬಾರ್ದು ಎಲ್ಲ ಸೈಡ್ ಸೈಡ್ ಎಫೆಕ್ಟ್ ತರಲ್ಲ, ಆ ಟೈಪ್ ಎಲ್ಲ ಮಣ್ಣಿನೊಳಗೆ ಅವು ಆಗಿಬಿಡ್ತಾವೆ. ಯಾಕಂತ ಕೇಳಿ, ನೀವೇನು ಒಗದಿದ್ದು ಬೆಳೆ ತಿನ್ಬೇಕು, ಅದನ್ನು ಬೆಳೆ ತಿತ್ತಿಲ್ಲೋ ಅಲ್ಲಿ ಏನಂತಿ ಮಣ್ಣು ಮತ್ತು ಕ್ಲಿಯರಾಗಿ ಹಂಗೆ ಉಳಿತೈತಿ. ಅದು ಅಲ್ಲೇ ಕೂತಿ ತಿಳ್ಕೊರಿ ನೀವು, ಬೇರೆ ಬೇರೆ ಮಣ್ಣಿನೊಳಗೆ ರಗಡ್ ಕ್ರಿಯೆ ಇರ್ತಾವೆ. ಅವು ಕೊಂದು ಕೊಂದು ಅಂತಿ ಕಾಂಪ್ಯಾಕ್ಟಾಗಿ ಹಿಡ್ಕೊಂಡು ಹಿಡ್ಕೊಂಡು ಕುಂದಿರ್ತಾವೆ, ರಿಲೀಸ್ ಆಗ್ತಿರಂಗಿಲ್ಲ. ಬೇರೆ ಬೇರೆ ಏನು ವಿಷಕಾರಿಗಳು ತಯಾರಾಗ್ತಿರ್ತೈತೆ ಅದು. ಹಿಂಗಾಗಿ ಏನೈತಿಲ್ಲ, ಯಾವಾಗಲೂ ತಿಳ್ಕೊಂಡು ಮಾಡ್ಬೇಕು ನಾವು. ಒಂದನೇದು ಮಳೆ ಬೇಕಾದಷ್ಟು ಆಗಲಿ, ಮುಂದೆ ಮಳೆ ಆಗೋದು ಇಟ್ಕೊಂಡು ಕಿಸಿಂದ ಗೊಬ್ಬರ ಯಾರೂ ಒಗ್ಯಾಕೆ ಹೋಗ್ಬೇಡ್ರಿ. ಮಳೆ ಆದ್ಮೇಲತ್ತ ಒಂದು ದಿನನೂ ಎರಡು ದಿನನೂ ಬಿಡ್ರಿ, ಮುಂದೆ ನೆಕ್ಸ್ಟ್ ಮ್ಯಾಲೆ ಬಿಸಿಲು ಬೀಳುವಂಗಿರ್ಬೇಕು. ಯಾಕಂತ ಕೇಳಿ, ಬಿಸಿಲ ಗಾಳಿ ಜಾಸ್ತಿ ಸೇರಾಕೈತಿ. ಅದು ಈಗ ನೋಡ್ರಿ, ಮಣ್ಣು ನೀವು ಏನಾಗಿರ್ತೈತಿ, ಹತ್ಕೊಂಡಲ್ಲಿ ಮಳೆ ಹತ್ತಿರ್ತೈತಿ. ಈ ಮಣ್ಣಿನಾಗ ಇರುವಂಥ ಎಲ್ಲ ಗಾಳಿ, ಗಾಳಿ ಒಳಗನೆ ಎಲ್ಲ ನೈಟ್ರೋಜನ್ ಎಲ್ಲ ಇರ್ತೈತಿ. ಅದು ಆ ಗಾಳಿ ಎಲ್ಲ ಹೊರಗೆ ಬಿತ್ತಲೋ ಅಲ್ಲಿ ಏನು ಇರಂಗಿಲ್ಲ. ಯಾಕಂತ ಇದನ್ನು ಯಾಕೆ ಹೇಳಾಕತ್ತೀನಿ ಅಂದ್ರೆ, ಭೂಮಿ ಒಳಗೆ ಎಷ್ಟು ಗಾಳಿ ಇರ್ತೈತಿಲ್ಲ, ಆ ಗಾಳಿ ಪಂಪ್ ಮಾಡ್ತಿರ್ತೈತಿ. ಪ್ರತಿಯೊಂದು ಎಲ್ಲ ಪೋಷಕಾಂಶಗಳು ಎಲ್ಲ ಮಣ್ಣಾಗಿರ್ತಾವೆ ನೋಡಿ. ಈಗ ನೈಟ್ರೋಜನ್ ಐತಿ, ವಾತಾವರಣದ ಎಲಿಮೆಂಟ್ಸ್ ಅದ, ವಾತಾವರಣದ ಪೋಷಕಾಂಶ ಅದ. ಇದು ಏನು ಮಾಡ್ತಿರ್ತೈತಿ, ಪ್ರತಿಯೊಂದು ನೀವೇನಿಲ್ಲ ಈ ಪೋಷಕಾಂಶ ಏನು ಹಾಕ್ತಿರ್ತಿಲ್ಲ, ಇದು ಇನ್ಕಡೆ ನಾ ತೋರಿಸಿನಿಲ್ಲ ಊದಿ ಹಿಂಗೆಲ್ಲ ಪಂಪ್ ಮಾಡಿ ಮ್ಯಾಲೆ ತಗೊಂಡು ಬರ್ತಿರ್ತೈತಿ ಅದು. ಅವಾಗ ಏನೈತಿ, ಬೆಳೆ ತುದಿ ಮುಖಾಂತರ ಬೆಳೆ ಒಳಗೆ ಸೇರ್ತಿರ್ತೈತಿ ಅದು. ಮತ್ತು ನೀವು ಬರೀ ಹಂಗೆ ಆ ನೈಟ್ರೋಜನ್ ಕೆಲಸನೇ ಇಲ್ಲಂದ್ರೆ ಅಲ್ಲಿ ನೀವು ಯಾವ ಪೋಷಕಾಂಶ ಹಾಕಿದ್ರು ಅಲ್ಲಿ ಏನು ಉಪಯೋಗ ಬರಂಗಿಲ್ಲ. ಇಲ್ಲ ನಾವು ಇಲ್ಲ ಯೂರಿಯಾ ಒಗಿತೀವಿ ನೈಟ್ರೋಜನ್ ಸಿಗ್ತೈತ್ಲೆ, ಇಲ್ಲ ನಾವು ಅಮೋನಿಯಾ ಒಗಿತೀವಿ ನೈಟ್ರೋಜನ್ ಸಿಗ್ತೈತೆ, ನೀವು ಅನ್ಬೋದು. ಅದು ಹಂಗಿರಂಗಿಲ್ಲ. ಕೆಳಗಡೆದು ನಿಮ್ದು ಗಾಳಿ ಇರ್ಬೇಕು. ಮುಂದೆ ಲಿಫ್ಟ್ ಮೋಟ್ರ್ ಕುಣಿಸಂತ ತೆಗದದ ಗಾಳಿ ಜಾಸ್ತಿ ಮಾಡಿ ಕೊಡೋಕಷ್ಟೇ ಅದ. ನೀವು ಇಲ್ಲೇ ಇಲ್ಲ ಇದನ್ನು ಹಾಕ್ತೀವಿ ಕರ್ತಕ ಇದು ಬರ್ತೈತೆ ಅಂತ ಏನೈತಿಲ್ಲ, ಅದು ತಲೆಯನ್ನು ತೆಗೀರಿ. ಅದನ್ನು ಭೂಮಿ ಒಳಗೆ ಎಷ್ಟು ಗಾಳಿ ಸೇರಿಸ್ತಿರಲ್ಲ ಅಷ್ಟು ಏನೈತಿ ನಿಮ್ಗೆ ಏನೈತಿ ನೈಟ್ರೋಜನ್ ಸಿಗ್ತೈತಿ. ಮತ್ತು ಬೆಳೆಗೆ ಪ್ರತಿಯೊಂದು ಪೋಷಕಾಂಶ ತಿನ್ನಾಕ ಅನುಕೂಲ ಮಾಡಿ ಕೊಟ್ಟಂಗೆ ಆಗ್ತೈತಿ. ಈ ರೀತಿ ಮಾಡೋದ್ರಿಂದ ಏನೈತಿ ನಿಮ್ಮ ಬೆಳೆಗಳು ಗ್ರೋತ್ ಆಗಕ್ಕೆ ಚಾಲೂ ಆಗ್ತಿರ್ತಾವೆ. ಮತ್ತು ಯಾವುದೇ ಯಾಕೆ ನೋಡ್ರಿ, ಮಳೆಗಾಲ ಟೈಮ್ ಬತ್ತಿಲ್ಲೋ ಅನಾವಶ್ಯಕ ಹಾಕಕ್ಕೆ ಹೋಗ್ಬೇಡ್ರಿ ಗೊಬ್ಬರ. ಅದು ನೋಡ್ಕೊಂಡು ಹಾಕೋತ ಬರ್ರಿ. ಬಿಸಿಲು ಬೀಳ್ಬೇಕು. ಮತ್ತು ಈಗ ಅದೇನು ನೀವು ಕೊಟ್ಟ ಟೈಮ್ದಾಗ ಮತ್ತು ಇದಾಯಿತು, ನೆಕ್ಸ್ಟ್ ಏನೈತಿ ಅದು ಫೋಟೋಸಿಂಥೆಸಿಸ್ ಆಗಬೇಕು. ಮತ್ತು ಆಹಾರ ತಯಾರಾಗಿ ರಿಟರ್ನ್ ಒಂದು ನರದಿಂದ ಮ್ಯಾಲೆ ಹೋಗ್ತೈತಿ, ಇನ್ನೊಂದು ನರದಿಂದ ಏನೈತಿ ಬೆಳೆ ಏನು ರಿಟರ್ನ್ ಬಂದ ಏನೈತಿ ನೀವೇನು ತಯಾರಾಗಿರ್ತೈತಿ ಆಹಾರ, ಅದು ರಿಟರ್ನ್ ಬಂದ ನಿಮ್ಮ ಗಣಿಕೆ ಒಳಗೆ ಹಿಂಗೆ ಕುಂಡಿರ್ತೈತಿ ಅದು. ಅದು ಅದ್ರ ಶರೀರ ಒಳಗೆ ಸೇರ್ತಿರ್ತೈತಿ ಅದು. ಇವು ಎರಡೂ ಕ್ರಿಯೆ ಇರ್ಬೇಕು. ಅದು ಅಟ್ಲೀಸ್ಟ್ ಒಂದು ತಾಸು ರೀ, ದಿವಸದಾಗ ಒಂದು ತಾಸು ರೀ ಬಿಸಿಲು ಇರ್ಬೇಕು. ಏನು 15 ದಿವ್ಸಗಟ್ಟಲೆ ಹವಾ ಹಾಕೊಂಡು ಕೂತಿಲ್ಲ, ನೀವು ಏನು ಗೊಬ್ಬರ ಹಾಕಿರೋದು ಏನೂ ಉಪಯೋಗ ಬರೋಂಗಿಲ್ಲ. ನೀವು ಅದನ್ನು ನೀವು ಬೇಕಾದಷ್ಟು ಗೊಬ್ಬರ ಹಾಕಿರಿ, ಅದು ಉಪಯೋಗ ತಗೋತ ಬರ್ರಿ. ಸುಮ್ಮನೆ ಅನಾವಶ್ಯಕ ಹಾಕೋದು ಭೂಮಿ ಒಳಗೆಲ್ಲ. ಸಾರಜನಕ ಹೆಂಗೆ ಐತೆ ಅಂದ್ರೆ ರೀ, ಅದೊಂಥರ ನಿಮ್ಗೆ ಹೇಳಿನಿಲ್ಲ ಪೈಲ ಒಂದು ವಿಡಿಯೋದ ರಗಡ್ ಹೇಳೀನಿ ಅದ್ರ ಬದ್ದದ.
ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ಒಂಥರ ಬಸ್ಸರೇ ತಿಳ್ಕೊರಿ, ಟ್ರೈನರೇ ತಿಳ್ಕೊರಿ, ಏನಾರೇ ಒಟ್ಟು ಏನ ಇವೆಲ್ಲ ಪ್ಯಾಸೆಂಜರ್ಗಳನ್ನ ಕುಣ್ಸ್ಕೊಂಡು ಹೋಗುವಂಥ ಎಲಿಮೆಂಟ್ಸ್ ಅದು.
ಅದು ಬರೀ ನೀವು ಖಾಲಿ ಹೋಗಿ ಖಾಲಿನ ಹೋಗ್ತೈತಿ ಅದು. ಹಂಗೆ ಕಬ್ಬು ಬೆಂಡಾತು ಅದಾತು ಇವು ಆತಿರ್ತಾರಲ್ಲ, ಹಂಗೆ ಅದು ಒಟ್ಟು ಜಗ್ಗುದಂದ್ರೆ ಅದು ವಾತಾವರಣ ಕಡೆ ಸಾರ್ವಜನಿಕದ ಕೆಲಸ. ಆದ್ರೆ ಅದನ್ನು ಅದಕ್ಕೆ ಏನೂ ಡ್ಯಾಮೇಜ್ ಆಗಲ್ದಂಗೆ ಮಾಡುವಂಥ ಕೆಲಸ ಈ ಇನ್ನು ಉಳಿದ ಪೋಷಕಾಂಶಗಳಾಗಿರ್ತೈತಿ. ಬೇಕಾದ್ರೆ ಬರೀ ಖಾಲಿ ಈಗ ಒಂದು ದಾರ ಗಟ್ಟಿತ್ತು, ನೀವು ಎಷ್ಟು ಇದು ಮಾಡ್ತೀರಿ, ಅದು ಹಿಗ್ಗಿಸ್ರೆ ಹಿಗ್ತೈತಿ. ಆ ದಾರ ಒಳಗೆ ಏನೋ ಅದು ವೇಸ್ಟ್ ಇತ್ತಿಲ್ಲ, ಅದ್ರೊಳಗೆ ಸರಿಯಾಗಿ ಪೋಷಕಾಂಶ ಏನೋ ಅವು ಇರ್ಲಿಕ್ಕೆ ಹಟ್ನ ಹರಿದು ಹೋಗ್ತೈತಿ. ಹರಿತಿಲ್ಲ ಮುಗಿತಿಲ್ಲ, ಮತ್ತು ಅದು ವಾತಾವರಣ ರೋಗ ಆತು ಬೇನೆ ಆತು ಆತಂತ ತಿಳ್ಕೊಂಡ್ಬಿಡ್ಬೋದು. ಅದ ಸೇಮ್ ಇದು ಬೆಳೆದಿಲ್ಲ. ಹಿಂಗಾಗಿ ಏನತ್ತಲ್ಲ, ನೀವು ಯಾವಾಗಲೂ ಪೋಷಕಾಂಶಗಳನ್ನ ಬೆನ್ನು ಹಚ್ಚೋ ಸಂಬಂಧ ಏನೈತಿ ಸಾರ್ವಜನಿಕ ಉಪಯೋಗ ಮಾಡೋದಿರ್ತೈತೆ ಅದು. ಒಂದಂತೂ ತಿಳ್ಕೊರಿ ಎಲ್ಲರೂ ರೀ, ಯಾವುದೇ ನೀವು ಗೊಬ್ಬರ ಕೊಡುವ ಹೊತ್ನ್ಯಾಗ ಭೂಮಿ ಒಳಗೆ ಗಾಳಿ ಇರ್ಬೇಕು. ಯಾವಾಗಲೂ ನೀವು ನೋಡಿ, ನೀವು ನೀರು ಏನು ನಿಮ್ಗೆ ಅದು ಹೈತಿರತ್ತಲೆ, ನೀರಿಗೆ ಗಾಳಿಗೆ ಆಗಿ ಬರ್ತಿರಂಗಿಲ್ಲ. ನೀರೇನು ನೀವು ಬಿಡ್ಲಾಕ ಹೋಗ್ತಿರ್ತಿರ್ಲೆ, ಗಾಳಿ ಮ್ಯಾಲೆ ಹೋಗ್ತಿರ್ತೈತಿ. ಹತ್ಕೊಂಡಲ್ಲಿ ನೀರು ಕೊಡ್ತಿರ್ತಿಕೊಂಡು ಅಟ್ಟು ಗಾಳಿ ಎಲ್ಲ ಹೊರಗೆ ಹೋಯ್ತದ. ಜರ ನೀರು ಕೊಟ್ಟು ತೆಗೆದು ಇದು ಮಾಡ್ತಿಲ್ಲ, ಒಳಗೆ ಅರ್ಧ ಗಾಳಿ ಅರ್ಧ ನೀರು ಇಷ್ಟು ಉಳಿತಿರ್ತೈತೆ. ಮೂರು ಉಳಿಬೇಕಲ್ಲಿ ಎಲ್ಲ, ಬೆಳಕು ಉಳಿಬೇಕು, ನೀರು ಉಳಿಬೇಕು. ನೀರು ಅಂದ್ರೆ ತೇವಾಂಶ, ಗಾಳಿ, ಇವು ಮೂರು ಅದ್ರಾಗ ಉಳಿದ್ರನ ಒಂದು ಸಸಿಗೆ ಬೆಳವಣಿಗೆಗೆ ಅನುಕೂಲ. ಅಂದ್ರೆ ಅಲ್ಲಿ ಕೊನೆಯದು ಹೇಳ್ಬೇಕಂದ್ರೆ ಸಸಿಗೆ ಅದು ನಮ್ಮ ಮನುಷ್ಯಂದು ಶ್ವಾಸ ಎಲ್ಲ ಅದನ್ನ ಮಾಡ್ತಿಲ್ಲ, ಎಲ್ಲ ಬೇರ್ನ್ಯಾಗ ಇರ್ತೈತಿ. ಅವು ಉಸಿರಾಡ್ಸೋದು ಎಲ್ಲ ಅಲ್ಲೇ ಇರ್ತೈತಿ ಅಲ್ಲಿ ಎಲ್ಲ. ಅದಕ್ಕೆ ಆಹಾರ ತಿನ್ನಾಕ ಬೆಳಕು ಬೇಕು, ಮುಂದೆ ಏನೈತಿ ಅದಕ್ಕೆ ಉಸಿರಾಡ್ಸಕ್ಕೆ ಗಾಳಿ ಬೇಕು, ಈ ಥರ ಅದಕ್ಕೆ ಬದುಕಾಕ ತೇವಾಂಶನೂ ಬೇಕು. ಇವು ಹೆಂಗೆ ನಮ್ಮ ಮಾನವ ಹೆಂಗೆ ಐತಿರಲ್ಲ, ಇವೆಲ್ಲ ಪ್ರತಿಯೊಂದು ಬೆಳೆ ಒಳಗೂ ಇದೆಲ್ಲ ಇರ್ತಿರ್ತೈತಿ. ಮಳೆಗಾಲ ಬತ್ತಿಲ್ಲೋ ಭಾಳ ಹುಷಾರ್ಲೆ ಗೊಬ್ಬರ ಒಗಿತ್ ಬರ್ರಿ. ನೀವೇನೋ ಒಗಿತಿದ್ರು ಇದು ಕರೆಕ್ಟ್ ಟೆಂಪ್ರೇಚರ್ ಇರ್ತೈತಿ ನೋಡಿರಿ. ಈಗ ಈ ಸ್ವಲ್ಪ ಜರ ಬಿಸಿಲು ಇರ್ತೈತಿ, ಜರ ಮಳಿದಿರ್ತೈತಿ, ರಾತ್ರಿ ಮಳೆ ಆಗ್ತಿರ್ಬೇಕು, ಹಗಲದ ಬಿಸಿಲು ಬಿಡ್ತಿರ್ಬೇಕು. ಇವು ಎಂತ ಒಟ್ಟು ಗೊಬ್ಬರ ಒಗ್ಯಾಕೆ ಭಾಳ ಅನುಕೂಲ ವಾತಾವರಣ ರೀ. ಯಾವಾಗಲೂ ಇನ್ನೊಂದು ಒಂದಂತ ತಿಳ್ಕೊರಿ, ಪ್ರತಿ ಸರಿ ನೀವು ಗೊಬ್ಬರ ಒಗಿಯೋ ಟೈಮ್ದಾಗ ಗೊಬ್ಬರ ಒಗೆದು ನೀವು ನೀರು ಕೊಡೋತ್ನಾಗ ಚಟ್ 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 ಮ್ಯಾಲೆ ಇಂತಿ ಗಾಳಿ ಇದನ್ನ ಬರ್ಬೇಕು. ಹುಳ್ಳಿ ಬಂದ ಗಿಸಿಂದ ನೀವು ತಿಳಿ ನೀರು ಕೊಟ್ಟಿವಿ ಸಹಿತ ಅದೆಲ್ಲ ಕಲಕ್ ಬರ್ಬೇಕು. ಈ ಪೋಷಕಾಂಶ ನೀವು ಏನಂದ್ರೆ ಇದೇನಂದ್ರೆ ನೀವೇನು ರಾಸಾಯನಿಕ ಏನು ನೀವು ತೊಗೊಂಡು ಹಾಕ್ತಿರ್ತಿರಲ್ಲ, ಇದೇನು ನಾ ಏನಕ್ಕೆ ತೋರಿಸಿನಿಲ್ಲ, ನೀವು ಓದಾನ ಏನು ಗಾಳಿ ಬರೋಣ ಕಲಕ್ ಬರ್ತಿರ್ತೈತೆ, ಅದ್ರ ಒಳಗೆ ಇನ್ನಷ್ಟು ಕೂಡಿಸಿದಂತ ಅದು ಡಬಲ್ ಮಾಡಿದಂಗೆ ಒಂದು ಜರ ಇರ್ತೈತಿ, ಅದ್ರಾಗ ಇನ್ನೊಂದಿಷ್ಟು ಕಲರ್ ಕೂಡಿಸ್ರೆ ಮತ್ತಷ್ಟು ಜಾಸ್ತಿ ಆಕತ್ತಾರಲ್ಲ, ಆ ಟೈಪ್ ಪ್ರತಿಯೊಂದು ಪೋಷಕಾಂಶ ಡಬಲ್ ಮಾಡಿ ಕೊಡ್ಲಾಕ ಅದು ಇರ್ತೈತೆ, ಇನ್ನೊಂದು ಜರ ಹಾಕೋದು. ಒಂದು ಏನೋ ನಾವು ಅಡುಗೆ ಮಾಡೋತ್ನಾಗ ಒಂದು ರುಚಿ ಕಡಿಮೆ ಆಗಿತ್ತಲ್ಲ, ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿರ್ತಾರಲ್ಲ, ಇದು ರಾಸಾಯನಿಕ ಮೂಲ ಅದನ್ನ ಹಾಕೋದಿಲ್ಲ. ಯಾವಾಗಲೂ ಆರ್ಗ್ಯಾನಿಕ್ ಮ್ಯಾಟ್ರ್ ಮೇನ್ ಇದನ್ನ ಆಗ್ತೈತಿ, ಅದ್ರ ಒಳಗೆ ಇನ್ಕ್ರೇಜ್ ಮಾಡಿ ಕೊಡೋಕೆ ಇದು ರಾಸಾಯನಿಕ ಇರ್ತೈತಿ. ಯಾವಾಗಲೂ ತಿಳಿದು ಮಾಡೋದು ಬರ್ರಿ ಇದನ್ನು. ಮತ್ತು ನೀವು ಅನಾವಶ್ಯಕ ಮಾಡಕ್ಕೆ ಹೋದ್ರಲ್ಲೂ ಗೊಬ್ಬರನೂ ವೇಸ್ಟ್ ಆಕೈತಿ, ಭೂಮಿನೂ ಹಾಳಾಗ್ತೈತಿ, ಎಲ್ಲ ನಿಮ್ಗೆ ಇಳುವರಿನೂ ಸಿಗಂಗಿಲ್ಲ. ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಸರಿಯಾಗಿ ಇಂತಿ ಮಾಡ್ಕೋರಿ. ಮತ್ತು ನೆಕ್ಸ್ಟ್ ಇಂತಿ ಮತ್ತೊಂದು ವಿಷಯ ತೊಗೊಂಡು ನಿಮ್ಗೆ ಮತ್ತೆ ಬರ್ತೇನೆ. ಅಲ್ಲಿ ತನಕ ಇಂತಿ ನಮಸ್ಕಾರ.